ನಮಸ್ಕಾರ ಎಲ್ಲರಿಗೂ. ಇಂದಿನ ನಮ್ಮ ಈ ಒಂದು ವಿಶೇಷ ಚರ್ಚೆಗೆ ಸ್ವಾಗತ. ಇಂದು ನಾವು ಗಾಯತ್ರೀ ಸುಧಾಸೌರಭ ಅನ್ನೋ ಒಂದು ಮಹತ್ವದ ಕನ್ನಡ ಗ್ರಂಥವನ್ನು ಆಧರಿಸಿ ಸಂಧ್ಯಾವಂದನೆ ಮತ್ತೆ ಗಾಯತ್ರಿ ಜಪದ ಆಳವಾದ ಅರ್ಥಗಳನ್ನು ತಿಳಿಯೋ ಪ್ರಯತ್ನ ಮಾಡೋಣ.
ಹೌದು.
ನಮ್ಮ ಆಕರ ಈ ಧಾರ್ಮಿಕ ಗ್ರಂಥದ ಆಯ್ದ ಕೆಲವು ಭಾಗಗಳು. ಇದು ಸಂಧ್ಯಾವಂದನೆಯ ತತ್ವಗಳು, ಅದರ ಲಾಭಗಳು ಮತ್ತೆ ಪರಶುರಾಮನಂತಹ ಅವತಾರಗಳ ಜೊತೆ ಗಾಯತ್ರಿ ಮಂತ್ರಕ್ಕಿರೋ ಒಂದು ನಿಗೂಢ ಸಂಬಂಧವನ್ನ ಇದು ವಿಶ್ಲೇಷಿಸುತ್ತೆ. ಇವತ್ತು ಆ ವಿಶ್ಲೇಷಣೆಯ ಮುಖ್ಯ ಅಂಶಗಳನ್ನ, ಅದರಲ್ಲೂ ಪರಶುರಾಮ ಮತ್ತೆ ಗಾಯತ್ರಿ ಮಂತ್ರದ ನಡುವಿನ ಆ ಒಂದು ಕುತೂಹಲಕಾರಿ ನಂಟನ್ನ ಅರ್ಥ ಮಾಡ್ಕೊಳ್ಳೋಣ ಅನ್ನೋದೇ ನಮ್ಮ ಗುರಿ. ಸಾಮಾನ್ಯವಾಗಿ ನಾವು ಸಂಧ್ಯಾವಂದನೆ ಅಂದರೆ ಅದೊಂದು ದೈನಂದಿನ ಕಡ್ಡಾಯ ಕರ್ಮ ಅಷ್ಟೇ ಅಲ್ವಾ ಅಂತ ಅಂದ್ಕೊಳ್ತೀವಿ. ಆದರೆ ಈ ಗ್ರಂಥ ಹೇಳೋದೇ ಬೇರೆ ಥರ ಇದೆ.
ಹೌದು, ನಿಜ.
ಇದು ಕೇವಲ ಒಂದು ಆಚರಣೆ ಅಷ್ಟೇ ಅಲ್ಲ, ಬದಲಿಗೆ ನಮ್ಮ ಆಂತರಿಕ ಶುದ್ಧೀಕರಣಕ್ಕೆ ಮತ್ತೆ ದೈವಿಕತೆಯ ಜೊತೆ ಒಂದು ನೇರ ಸಂಪರ್ಕ ಸಾಧಿಸೋಕೆ ಇರೋ ಮಾರ್ಗವಂತೆ. ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಇನ್ನೂ ಆಳವಾಗಿ ನೋಡೋಣ. ಮೊದಲಿಗೆ ಸಂಧ್ಯಾ ವಂದನೆಯನ್ನ ದ್ವಿಜರಿಗೆ, ಅಂದ್ರೆ ಉಪನಯನ ಸಂಸ್ಕಾರ ಆದವರಿಗೆ, ಮುಖ್ಯವಾಗಿ ಬ್ರಾಹ್ಮಣರಿಗೆ ಅತ್ಯಗತ್ಯವಾದ ಒಂದು ದೈನಂದಿನ ಆಚರಣೆ ಅಂತ ಪರಿಗಣಿಸಲಾಗಿದೆ.
ಹೌದು.
ಯಾಕಂದ್ರೆ ಇದು ಮುಂದಿನ ಬೇರೆ ಧಾರ್ಮಿಕ ಕರ್ಮಗಳನ್ನ ಮಾಡೋಕೆ ಬೇಕಾದ ಚಿತ್ತಶುದ್ಧಿ, ಒಂದು ಯೋಗ್ಯತೆಯನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಈ ಗ್ರಂಥದಲ್ಲಿ ಇದನ್ನ ಒಂದು ಆಧ್ಯಾತ್ಮಿಕ ತಪಸ್ಸು ಅಂತಲೇ ಬಣ್ಣಿಸಿದ್ದಾರೆ.
ಹೌದು, ಖಂಡಿತ. ಅದರ ಉದ್ದೇಶಗಳನ್ನ ನಾವು ಗಮನಿಸಿದ್ರೆ ಕೇವಲ ಹೊರಗಿನ ಶುಚಿತ್ವ ಅಲ್ಲ, ಮುಖ್ಯವಾಗಿ ಆಂತರಿಕ ಶುದ್ಧೀಕರಣ ಆಗ್ಬೇಕು, ಮನಸ್ಸಿನ ಏಕಾಗ್ರತೆ ಬರಬೇಕು, ಭಗವಂತನಲ್ಲಿ ಭಕ್ತಿ ಬೆಳೆಬೇಕು, ಮತ್ತೆ ಅಂತಿಮವಾಗಿ ಪರಮಾತ್ಮನ ಜ್ಞಾನವನ್ನ ಪಡಿಬೇಕು ಅನ್ನೋದು ಇದರ ಗುರಿಗಳು ಅಂತ ಗ್ರಂಥ ಸ್ಪಷ್ಟಪಡಿಸುತ್ತೆ. ಅಷ್ಟೇ ಅಲ್ಲ, ಈಗ ನೋಡಿ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ 4 ಆಶ್ರಮಗಳಿವೆಯಲ್ಲ.
ಹೌದು.
ಆ ಆಶ್ರಮಗಳ ಧರ್ಮಗಳನ್ನ ಸರಿಯಾಗಿ ಪಾಲಿಸೋಕೆ ಮತ್ತು ಜೀವಾತ್ಮ ಪರಮಾತ್ಮರ ನಡುವಿನ ಆ ಒಂದು ಸಂಬಂಧವನ್ನ ಅರಿಯೋಕೆ ಇದು ಒಂದು ಅಡಿಪಾಯ ಇದ್ದ ಹಾಗೆ.
ಹಾಗಾದ್ರೆ ಈ ಎಲ್ಲದರ ಒಂದು ಕೇಂದ್ರ ಬಿಂದುವೇ ಗಾಯತ್ರಿ ಮಂತ್ರ ಅಂತ ಹೇಳಬಹುದಾ?
ಖಂಡಿತವಾಗಿಯೂ.
ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಭೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಅಂದ್ರೆ ಸವಿತೃ ದೇವನಲ್ಲಿ ಅಂತರ್ಗತನಾಗಿರುವ ನಾರಾಯಣನ ಆ ದಿವ್ಯ ತೇಜಸ್ಸನ್ನ ಧ್ಯಾನಿಸ್ತಾ ನಮ್ಮ ಬುದ್ಧಿಯನ್ನ ಸತ್ಕಾರ್ಯಗಳಿಗೆ ಪ್ರೇರಣೆ ಮಾಡು ಅಂತ ಕೇಳ್ಕೊಳ್ಳೋ ಪ್ರಾರ್ಥನೆ ಇದು ಅಲ್ವಾ?
ಹೌದು ಹೌದು. ಇದನ್ನ ವೇದಗಳ ಸಾರ ಅಂತಲೇ ಗೌರವಿಸ್ತಾರೆ.
ಸರಿ ಸರಿ.
ಸಂಧ್ಯಾವಂದನೆ ಮತ್ತು ಗಾಯತ್ರಿ ಜಪದಿಂದ ಕೇವಲ ಪುಣ್ಯ ಮಾತ್ರ ಅಲ್ಲ, ಹಲವಾರು ಲೌಕಿಕ ಮತ್ತೆ ಆಧ್ಯಾತ್ಮಿಕ ಪ್ರಯೋಜನಗಳು ಇವೆ ಅಂತ ಗ್ರಂಥ ವಿವರಿಸುತ್ತೆ.
ಹೌದಾ? ಉದಾಹರಣೆಗೆ?
ನಾಗಿರುತ್ತೆ, ಸಂಕಲ್ಪ ಶಕ್ತಿ ಜಾಸ್ತಿ ಆಗುತ್ತೆ, ಮತ್ತೆ ಮುಖ್ಯವಾಗಿ ನಮ್ಮಲ್ಲಿರೋ ಅಹಂಕಾರ ನಾಶವಾಗಿ ಸಾತ್ವಿಕ ಗುಣಗಳು ಬೆಳೀತವೆ. ಇವು ಕೆಲವು ಮುಖ್ಯವಾದ ಫಲಗಳು. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಅಂದ್ರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನಲ್ಲ, ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ.
ಹೌದು.
ಅಂದ್ರೆ ಯಜ್ಞಗಳಲ್ಲಿ ಜಪಯಜ್ಞವೇ ಶ್ರೇಷ್ಠ, ಅದು ನನ್ನ ಸ್ವರೂಪವೇ ಆಗಿದೆ ಅಂತ. ಆ ದೃಷ್ಟಿಯಿಂದ ನೋಡಿದ್ರೆ ಸಂಧ್ಯಾವಂದನೆಯಲ್ಲಿ ನಾವು ಮಾಡೋ ಗಾಯತ್ರಿ ಜಪ ಕೇವಲ ಮಂತ್ರ ಪಠಣ ಅಲ್ಲ, ಅದೊಂದು ಜ್ಞಾನಯಜ್ಞ.
ಓ, ಜ್ಞಾನಯಜ್ಞ.
ಹೌದು. ಇದ್ರಲ್ಲಿ ಹೊರಗಿನ ಸಾಮಗ್ರಿಗಳ ಆಡಂಬರಕ್ಕಿಂತ ಆಂತರಿಕ ಅನುಸಂಧಾನ, ಅಂದ್ರೆ ಮಂತ್ರದ ಅರ್ಥವನ್ನ ಚಿಂತಿಸ್ತಾ ಜಪಿಸೋದೇ ಮುಖ್ಯ. ಇದು ಬೇರೆ ಪೂಜೆಗಳ ತರಹಲ್ಲ, ಇದು ಹೆಚ್ಚು ಆಂತರಿಕವಾದದ್ದು.
ಅರ್ಥವಾಯ್ತು. ಅಂದ್ರೆ ಬಾಹ್ಯ ಕ್ರಿಯೆಗಿಂತ ಆಂತರಿಕ ಚಿಂತನೆಗೆ ಹೆಚ್ಚು ಒತ್ತು.
ಖಂಡಿತ.
ಸರಿ, ಈಗ ಸಂಧ್ಯಾವಂದನೆಯ ರಚನೆ, ಅದರ ಹಂತಗಳ ಬಗ್ಗೆ ಸ್ವಲ್ಪ ನೋಡೋಣವೆ. ಇದರಲ್ಲಿ ಹಲವಾರು ಹಂತಗಳಿದೆ ಅಂತ ಕೇಳಿದ್ದೇನೆ.
ಹೌದು.
ಎಲ್ಲವನ್ನೂ ವಿವರವಾಗಿ ಹೇಳೋದು ಕಷ್ಟ ಇರಬಹುದು, ಆದರೆ ಮುಖ್ಯವಾದ ಭಾಗಗಳನ್ನ ಹೇಗೆ ವಿಂಗಡಿಸಬಹುದು?
ಮುಖ್ಯವಾಗಿ ಮೂರು ಭಾಗ ಮಾಡಬಹುದು. ಮೊದಲನೇದು ಶುದ್ಧೀಕರಣಕ್ಕೆ ಸಂಬಂಧಿಸಿದ್ದು, ಸ್ನಾನ, ಆಚಮನ, ಅಂದ್ರೆ ಮಂತ್ರ ಹೇಳ್ಕೊಂಡು ನೀರ್ ಕುಡಿಯೋದು, ಮಾರ್ಜನ, ನೀರು ಚಿಮುಕ್ಸ್ಕೊಳ್ಳೋದು, ಇವೆಲ್ಲ.
ಸರಿ.
ಎರಡನೇದು ಮಾನಸಿಕ ಸಿದ್ಧತೆ. ಇದರಲ್ಲಿ ಪ್ರಾಣಾಯಾಮ, ಉಸಿರಿನ ನಿಯಂತ್ರಣ ಮತ್ತೆ ಸಂಕಲ್ಪ, ಅಂದ್ರೆ ನಾನು ಇದನ್ನ ಈ ಉದ್ದೇಶಕ್ಕೆ ಮಾಡ್ತಿದ್ದೀನಿ ಅಂತ ದೃಢವಾಗಿ ಅಂದ್ಕೊಳ್ಳೋದು. ಮೂರನೇದು ಮುಖ್ಯ ಪೂಜೆ. ಇದರಲ್ಲಿ ಅರ್ಘ್ಯ ಪ್ರದಾನ, ಅಂದ್ರೆ ಸೂರ್ಯನಲ್ಲಿರೋ ನಾರಾಯಣನಿಗೆ ನೀರರ್ಪಿಸೋದು, ಮತ್ತೆ ಗಾಯತ್ರಿ ಜಪ. ಆಮೇಲೆ ಕೊನೆಯಲ್ಲಿ ಉಪಸಂಹಾರದ ಹಂತಗಳು, ಉಪಸ್ಥಾನ, ಅಭಿವಾದನ, ಕೃಷ್ಣಾರ್ಪಣ, ಹೀಗೆ.
ಓ, ಹಾಗೆ.
ಹೌದು. ಈ ಪ್ರತಿಯೊಂದು ಹಂತಕ್ಕೂ ಬಹಳ ಆಳವಾದ ಅರ್ಥ ಇದೆ, ಸುಮ್ನೆ ಮಾಡೋದಲ್ಲ. ಉದಾಹರಣೆಗೆ ಆಚಮನದಲ್ಲಿ 24 ಸಲ ವಿಷ್ಣುವಿನ ನಾಮಗಳನ್ನ ಹೇಳಿ ನೀರ್ ಕುಡಿತೀವಲ್ಲ?
ಹೌದು.
ಅದು ಕೇವಲ ಶುದ್ಧಿಗಲ್ಲ, ಅದು ಈ ಜಗತ್ತಿಗೆ ಮೂಲ ಕಾರಣವಾದ 24 ತತ್ವಗಳನ್ನ, ಅವುಗಳ ಅಭಿಮಾನಿ ದೇವತೆಗಳನ್ನ ಸ್ಮರಿಸುವ ಒಂದು ವಿಧಾನ.
ಓಹೋ, ಇಷ್ಟು ಆಳವಾಗಿದೆಯಾ?
ಖಂಡಿತ. ಹಾಗೆಯೇ ಪ್ರಾಣಾಯಾಮ, ಅದು ಬರೀ ಉಸಿರಾಟದ ವ್ಯಾಯಾಮ ಅಲ್ಲ. ನಮ್ಮೊಳಗಿನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ 6 ಶತ್ರುಗಳನ್ನ ಅರಿಷಡ್ವರ್ಗರಂತಾರಲ್ಲ?
ಹೌದು.
ಅವುಗಳನ್ನ ನಿಯಂತ್ರಿಸೋಕೆ ಅದೊಂದು ಸಾಧನ. ಸೂರ್ಯನಿಗೆ ಅರ್ಘ್ಯ ಕೊಡೋದು ಅಂದ್ರೆ ಆ ಸೂರ್ಯಮಂಡಲದ ಮಧ್ಯದಲ್ಲಿ ನೆಲೆಸಿರುವ ಸಾಕ್ಷಾತ್ ನಾರಾಯಣನಿಗೆ ನಾವು ಮಾಡೋ ಪೂಜೆ ಅದು. ಆದ್ರೆ ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಅತ್ಯಂತ ಮುಖ್ಯವಾದ ಅಂಶ ಅಂದ್ರೆ ಅನುಸಂಧಾನ.
ಅನುಸಂಧಾನ.
ಹೌದು. ಅಂದ್ರೆ ಕೇವಲ ಯಾಂತ್ರಿಕವಾಗಿ, ಮೆಕ್ಯಾನಿಕಲ್ ಆಗಿ ಕ್ರಿಯೆಗಳನ್ನ ಮಾಡೋದಲ್ಲ, ಅವುಗಳ ಹಿಂದಿನ ಅರ್ಥವನ್ನ, ತತ್ವವನ್ನ ತಿಳಿದು ಮನಸ್ಸಿನಲ್ಲಿ ಅದನ್ನ ಚಿಂತಿಸ್ತಾ ಮಾಡೋದು. ಗ್ರಂಥ ಇದನ್ನೇ ಪದೇ ಪದೇ ಒತ್ತಿ ಹೇಳುತ್ತೆ.
ಅಂತರಂಗದಲ್ಲಿ ಅಂದ್ರೆ ಆಳವಾದ ತಿಳುವಳಿಕೆಯಿಂದ ಮಾಡಿದಾಗ ಮಾತ್ರ ಪೂರ್ಣ ಫಲ ಸಿಗೋದು. ಕೇವಲ ಮಂತ್ರ ಹೇಳೋದು ಮೊದಲನೇ ಹಂತ, ಶ್ರದ್ಧಾಭಕ್ತಿಯಿಂದ ಹೇಳೋದು ಎರಡನೇ ಹಂತ. ಆದ್ರೆ ಅದರ ಅರ್ಥ ತಿಳಿದು ಅನುಸಂಧಾನಪೂರ್ವಕವಾಗಿ ಮಾಡೋದೇ ಮೂರನೇ ಮತ್ತು ಅತ್ಯುನ್ನತ ಹಂತ. ಜ್ಞಾನದಿಂದ ಕೂಡಿದ ಕರ್ಮವೇ ಶ್ರೇಷ್ಠ.
ಹೌದು ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಆದರೆ ತಿಳುವಳಿಕೆಯೇ ಮುಖ್ಯ. ಸರಿ, ನಾವೀಗ ಸಂಧ್ಯಾವಂದನೆಯ ಆಚರಣೆ, ಅದರ ತತ್ವಗಳು, ಹಂತಗಳು ಎಲ್ಲವನ್ನೂ ನೋಡಿದ್ವಿ. ಈಗ ಈ ಗ್ರಂಥದ ಒಂದು ಅತ್ಯಂತ ವಿಶಿಷ್ಟವಾದ, ತುಂಬ ಕುತೂಹಲ ಕೆರಳಿಸುವ ಭಾಗಕ್ಕೆ ಬರೋಣ ಅಂತೀನಿ.
ಖಂಡಿತ ಖಂಡಿತ.
ಈ ಗಾಯತ್ರೀ ಸುಧಾಸೌರಭ ಗ್ರಂಥ ಇದೆಯಲ್ಲ, ಇದು ಗಾಯತ್ರಿ ಮಂತ್ರದ ಒಂದೊಂದು ಅಕ್ಷರ ಅಥವಾ ಪದಕ್ಕೂ ಭಗವಂತನ ದಶಾವತಾರಗಳಿಗೂ ಒಂದು ಆಳವಾದ ಆಂತರಿಕ ಸಂಬಂಧ ಇದೆ ಅಂತ ತೋರಿಸ್ಕೊಡುತ್ತೆ.
ಹೌದು, ಇದು ವಿಶೇಷವಾದದ್ದು.
ಹೌದು, ನಾವು ಮೇಲೆ ಹೇಳಿದ ಅನುಸಂಧಾನ ಇದೆಯಲ್ಲ, ಅದನ್ನ ಇದು ಹೇಗೆ ಇನ್ನಷ್ಟು ಗಹನ ಮಾಡುತ್ತೆ ಅನ್ನೋದನ್ನ ಪರಶುರಾಮ ಅವತಾರದ ಉದಾಹರಣೆಯೊಂದಿಗೆ ನೋಡೋಣ. ಮೊದಲು ಪರಶುರಾಮನ ಹಿನ್ನೆಲೆ ಸ್ವಲ್ಪ ನೆನಪಿಸ್ಕೊಳ್ಳೋಣವೇ?
ಆಗ್ಬಹುದು.
ಸತ್ಯವತಿ ಮತ್ತೆ ಅವಳ ತಾಯಿ ಋಷಿಗಳಿಂದ ಪಡೆದ ಚರು, ಅಂದ್ರೆ ಯಜ್ಞದ ಪವಿತ್ರ ಆಹಾರವನ್ನ ಅದಲು ಬದಲು ಮಾಡಿಕೊಂಡಿದ್ರಿಂದ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರೂ ಪರಶುರಾಮನಲ್ಲಿ ಕ್ಷತ್ರಿಯನ ತೇಜಸ್ಸು, ಆ ಗುಣಗಳು ಬಂದು ಅಂತ ಕತೆ ಹೇಳುತ್ತೆ.
ಹೌದು ಹೌದು. ಪರಶುರಾಮ ಅತ್ಯಂತ ಸಂಕೀರ್ಣವಾದ, ಶಕ್ತಿಶಾಲಿಯಾದ ಅವತಾರ. ಬ್ರಾಹ್ಮಣನಾದ್ರೂ ಮಹಾಪರಾಕ್ರಮಿ. ಅವನ ಕಾರ್ಯಗಳಂತೂ ಅಸಾಧಾರಣವಾದವು.
ಹೌದು.
ಕೆಲವು ಉದಾಹರಣೆ ಹೇಳೋದಾದ್ರೆ, ಕಾರ್ತವೀರ್ಯಾರ್ಜುನ ಅಂತ ಒಬ್ಬ 1000 ಕೈಗಳಿದ್ದ ಅಹಂಕಾರಿ ರಾಜ ಇದ್ದ. ಅವನನ್ನ ಮತ್ತು ಅವನ ಅಕ್ಷೌಹಿಣಿ ಗಟ್ಲೆ ಸೈನ್ಯವನ್ನ ಒಬ್ಬನೇ ಎದುರಿಸಿ ನಾಶ ಮಾಡಿದ್ದು.
ಒಬ್ರಿನಾ?
ಹೌದು. ಆಮೇಲೆ ತಂದೆಯ ಸಾವಿಗೆ ಕಾರಣರಾದ ಕ್ಷತ್ರಿಯರ ಮೇಲೆ ಕೋಪಗೊಂಡು 21 ಬಾರಿ ಭೂಮಿಯನ್ನ ಸುತ್ತಿ ಅನ್ಯಾಯ ಮಾಡ್ತಿದ್ದ ಕ್ಷತ್ರಿಯರನ್ನ ಸಂಹಾರ ಮಾಡಿದ್ದು.
21 ಬಾರಿ.
ಮತ್ತೆ ಮಹಾಭಾರತದ ಮಹಾವೀರರಾದ ಭೀಷ್ಮ, ದ್ರೋಣ, ಕರ್ಣ ಇವರಿಗೆಲ್ಲ ಅಸ್ತ್ರವಿದ್ಯೆ ಕಲಿಸಿದ ಗುರುವಾತ.
ಓ, ಹೌದೌದು.
ತಂದೆಯ ಆಜ್ಞೆಯನ್ನ ಪಾಲಿಸೋಕೆ ಅಂತ ಸ್ವಂತ ತಾಯಿಯ ತಲೆಯನ್ನೇ ಕತ್ತರಿಸಿ ಆಮೇಲೆ ವರ ಪಡೆದು ಮತ್ತೆ ಬದುಕಿಸಿದ್ದು. ತಾನು ಗೆದ್ದ ಭೂಮಿಯಲ್ಲೆಲ್ಲ ದಾನ ಮಾಡಿ ತನಗಾಗಿ ಸಮುದ್ರವನ್ನ ಹಿಂದಕ್ಕೆ ಸರಸಿ ಪರಶುರಾಮ ಕ್ಷೇತ್ರ ಅಂದ್ರೆ ನಮ್ಮ ಕೊಂಕಣ ಪ್ರದೇಶವನ್ನ ಸೃಷ್ಟಿ ಮಾಡಿದ್ದು.
ಹೌದು, ಕೇಳಿದ್ದೀನಿ.
ಶ್ರೀರಾಮನ ಎದುರು ಸೋತ ಹಾಗೆ ನಟ್ಸಿ ಅವನ ಮಹಿಮೆಯನ್ನ ಎತ್ತಿ ಹಿಡಿದದ್ದು. ಭೀಷ್ಮನ ಜೊತೆ ಯುದ್ಧ ಮಾಡಿ ಅವನ ಶ್ರೇಷ್ಠತೆಯನ್ನ ಪರೀಕ್ಷೆ ಮಾಡಿದ್ದು. ಹೀಗೆ ಅವನ ಕಾರ್ಯಗಳಲ್ಲಿ ಲೀಲೆ ಇದೆ, ಧರ್ಮಸ್ಥಾಪನೆ ಇದೆ, ಶಿಕ್ಷೆ ಇದೆ, ಜ್ಞಾನದಾನ ಇದೆ, ಎಲ್ಲವೂ ಸೇರಿದೆ.
ಹೌದು. ಇಷ್ಟೆಲ್ಲ ತೀಕ್ಷ್ಣವಾದ, ಕೆಲವೊಮ್ಮೆ ಸ್ವಲ್ಪ ಹಿಂಸಾತ್ಮಕ ಅಂತ ನಮ್ಗನ್ನಿಸುವ ಕಾರ್ಯಗಳಿಗೂ ಶಾಂತ ಸ್ವರೂಪದ ಗಾಯತ್ರಿ ಮಂತ್ರಕ್ಕೂ ಹೇಗೆ ಸಂಬಂಧ ಬರುತ್ತೆ?
ಅದೇ ಇಲ್ಲಿರೋ ಸ್ವಾರಸ್ಯ.
ಹೌದು. ಗ್ರಂಥವು ಗಾಯತ್ರಿ ಮಂತ್ರದ ಮುಖ್ಯ ಪದಗಳನ್ನ ಪರಶುರಾಮನ ಗುಣಗಳು ಮತ್ತೆ ಕಾರ್ಯಗಳ ಜೊತೆ ಹೇಗೆ ಜೋಡಿಸುತ್ತೆ ಅನ್ನೋದೇ ನಿಜಕ್ಕೂ ಆಸಕ್ತಿಕರವಾಗಿದೆ. ಕೆಲವು ಉದಾಹರಣೆಗಳನ್ನ ನೋಡೋಣವೇ?
ಖಂಡಿತ ನೋಡೋಣ.
ಸರಿ, ಮೊದಲಿಗೆ ತತ್ ಅಂತ. ಇದು ಎಲ್ಲ ಕಾಲದಲ್ಲೂ ಇರೋ, ಎಲ್ಲೆಲ್ಲೂ ವ್ಯಾಪಿಸಿರೋ ಪರಬ್ರಹ್ಮ ತತ್ವವನ್ನ ಸೂಚಿಸುತ್ತೆ ಅಂತಾರೆ.
ಹೌದು.
ಪರಶುರಾಮ ಚಿರಂಜೀವಿ, ಈಗಲೂ ಮಹೇಂದ್ರ ಪರ್ವತದಲ್ಲಿ ವಾಸವಾಗಿದ್ದಾನೆ, ಮುಂದಿನ ಮನ್ವಂತರದಲ್ಲಿ ಸಪ್ತಋಷಿಗಳಲ್ಲಿ ಒಬ್ಬನಾಗ್ತಾನೆ, ಹೀಗೆ ಕಾಲಾತೀತನಾಗಿದ್ದಾನೆ.
ಹೌದು, ಅವನು ಸಕಲ ದೋಷ ಪರಿಹಾರಕನೂ ಹೌದು. ಆ ತತ್ ಪದಕ್ಕೆ ಈ ಅರ್ಥವನ್ನೆಲ್ಲ ಗ್ರಂಥ ಜೋಡಿಸುತ್ತೆ.
ಓ, ಸರಿ. ಮುಂದಿಂದು ಸವಿತುಹು. ಇದು ಸೃಷ್ಟಿ ಮಾಡೋ ಶಕ್ತಿಯನ್ನ ಸೂಚಿಸುತ್ತೆ ಅಲ್ವಾ?
ಹೌದು, ಪರಶುರಾಮ ಸಮುದ್ರದಿಂದ ಭೂಮಿಯನ್ನ ಸೃಷ್ಟಿ ಮಾಡಿದ ಅದೇ ಪರಶುರಾಮ ಕ್ಷೇತ್ರ. ಭೀಷ್ಮನಿಗಾಗಿ ಮನಸ್ಸಿನಿಂದಲೇ ರಥವನ್ನ ಸೃಷ್ಟಿ ಮಾಡಿದ್ದ ಅಂತಲೂ ಕಥೆಯಿದೆ. ಹಾಗೆಯೇ ಕೊಂದ ಕ್ಷತ್ರಿಯರ ರಕ್ತದಿಂದ ಸರೋವರಗಳನ್ನ ನಿರ್ಮಿಸಿದ್ದ ಅನ್ನೋದು. ಅದು ಲಯಾತ್ಮಕ ಸೃಷ್ಟಿಯಾದ್ರೂ ಅವನ ಸೃಷ್ಟಿಶಕ್ತಿಯ ಒಂದು ಪ್ರತೀಕ.
ಸರಿ. ಆಮೇಲೆ ವರೆಣ್ಯಂ ಅಂದ್ರೆ ಶ್ರೇಷ್ಠವಾದ, ಪೂಜ್ಯನಾದ ಅಂತ.
ಹೌದು, ಕ್ಷತ್ರಿಯೋಚಿತ ಕಾರ್ಯಗಳನ್ನ ಮಾಡಿದ್ರೂ ಪರಶುರಾಮ ತನ್ನ ಬ್ರಾಹ್ಮಣ ಶ್ರೇಷ್ಠತೆಯನ್ನ ಯಾವತ್ತೂ ಕಳೆದುಕೊಂಡಿರ್ಲಿಲ್ಲ. ಭೀಷ್ಮ, ದ್ರೋಣ, ಕರ್ಣರಂತಹ ಮಹಾನ್ ವ್ಯಕ್ತಿಗಳಿಂದ ಪೂಜಿಸಲ್ಪಡುವ ಯೋಗ್ಯತೆಯನ್ನ ಆತ ಹೊಂದಿದ್ದ. ಅದೇ ವರೆಣ್ಯಂ.
ಸರಿ. ನಾಲ್ಕನೇದು ಭರ್ಗಃ, ಅಂದ್ರೆ ಪಾಪಗಳನ್ನ ನಾಶ ಮಾಡೋ ತೇಜಸ್ಸು.
ಹೌದು, ಪರಶುರಾಮ ಕಾರ್ತವೀರ್ಯಾರ್ಜುನನನ್ನ, ಅವನ ಮಕ್ಕಳನ್ನ ಮತ್ತೆ 21 ಬಾರಿ ಅನ್ಯಾಯಿ ಕ್ಷತ್ರಿಯರನ್ನ ಸಂಹರಿಸಿದ್ನಲ್ಲ.
ಹೌದು.
ಆ ಮೂಲಕ ದುಷ್ಟಶಕ್ತಿಯನ್ನ ನಾಶ ಮಾಡಿದ ಆ ತೇಜೋಮಯ ರೂಪವೇ ಭರ್ಗಹ ತತ್ವಕ್ಕೆ ಹೋಲಿಕೆಯಾಗುತ್ತೆ.
ಓ, ಆಮೇಲೆ ದೇವಸ್ಯ ಅಂದ್ರೆ ದೈವಿಕವಾದ ಲೀಲಾಮಯವಾದ ಕ್ರಿಯೆಗಳು ಅಂತನಾ?
ಹೌದು ಹೌದು. ರಾಮನಿಂದ ಸೋತ ಹಾಗೆ ನಟಿಸಿದ್ದು, ದ್ರೋಣನನ್ನ ಸಂಪತ್ತಿನ ವಿಷಯದಲ್ಲಿ ಪರೀಕ್ಷೆ ಮಾಡಿದ್ದು, ಕರ್ಣನಿಗೆ ಶಾಪ ಕೊಟ್ಟ ಹಾಗೆ ಕಂಡ್ರೂ ಅದರಿಂದ ದೊಡ್ಡ ಅನಾಹುತವನ್ನ ತಪ್ಪಿಸಿದ್ದು, ಇವೆಲ್ಲ ಅವನ ದೈವಿಕ ಲೀಲೆಗಳು. ದೇವಸ್ಯ ಪದ ಈ ಲೀಲೆಗಳನ್ನ ಸೂಚಿಸುತ್ತೆ.
ಸರಿ. ನಂತರ ಧೀಮಹಿ ಅಂದ್ರೆ ನಾವು ಧ್ಯಾನಿಸುತ್ತೇವೆ.
ಹೌದು, ಪರಶುರಾಮನನ್ನ ನಿರ್ದಿಷ್ಟ ಮಂತ್ರಗಳಿಂದ ಧ್ಯಾನ ಮಾಡ್ತಾರೆ. ಓಂ ಹ್ರಾಂ ಪರಶುರಾಮಾಯ ನಮಃ ಅಂತ ಮಂತ್ರಗಳಿವೆ. ಜಾತವೇದಸೇ ಅನ್ನೋ ಋಗ್ವೇದ ಮಂತ್ರದ ಮುಖ್ಯ ದೇವತೆ ಕೂಡ ಪರಶುರಾಮನೇ. ವಿಷ್ಣು ಸಹಸ್ರನಾಮದಲ್ಲೂ ಅವನ ಸ್ತುತಿಯಿದೆ. ಅದೆಲ್ಲ ಧೀಮಹಿ ತತ್ವಕ್ಕೆ ಸಂಬಂಧಿಸಿದ್ದು.
ಓಕೆ. ಕೊನೆಯದಾಗಿ ಧಿಯೋಯೋನಃ ಪ್ರಚೋದಯಾತ್ ಅಂದ್ರೆ ನಮ್ಮ ಬುದ್ಧಿಯನ್ನ ಯಾರು ಪ್ರೇರೇಪಿಸುವನೋ ಅವನು ಅಂತ.
ಹೌದು, ಪರಶುರಾಮ ಭೀಷ್ಮ, ದ್ರೋಣ, ಕರ್ಣರಿಗೆ ಜ್ಞಾನ, ಶಕ್ತಿ ನೀಡಿ ಪ್ರೇರೇಪಿಸಿದ. ರಾಮನ ದೈವತ್ವವನ್ನ ಜಗತ್ತಿಗೆ ತಿಳಿಯುವಂತೆ ಮಾಡಿದ.
ತಾಯಿ ಮತ್ತು ಸಹೋದರರನ್ನ ಬದುಕಿಸುವಲ್ಲಿ ಒಂದು ಬುದ್ಧಿವಂತಿಕೆಯನ್ನ ತೋರಿಸಿದ, ಅನ್ಯಾಯಗಳನ್ನ ಶಿಕ್ಷಿಸುವಲ್ಲಿ ಧರ್ಮಪ್ರಜ್ಞೆಯನ್ನ ತೋರಿಸಿದ. ಇವೆಲ್ಲವೂ ಅವನ ಪ್ರೇರಣಾ ಶಕ್ತಿಯ ದ್ಯೋತಕ. ಹೀಗೆ ಗಾಯತ್ರಿಯ ಕೊನೆಯ ಭಾಗ ಅವನ ಪ್ರೇರಕ ಶಕ್ತಿಯನ್ನ ಸೂಚಿಸುತ್ತೆ.
ಅದ್ಭುತ, ತುಂಬಾ ಚೆನ್ನಾಗಿ ಸಂಗ್ರಹಿಸಿ ಹೇಳಿದ್ರಿ.
ಧನ್ಯವಾದಗಳು. ಈ ವಿಶ್ಲೇಷಣೆಯ ಒಟ್ಟು ಸಾರಾಂಶ ಅಂದ್ರೆ, ಗ್ರಂಥವು ಪರಶುರಾಮನ ಸಂಕೀರ್ಣ ವ್ಯಕ್ತಿತ್ವವನ್ನ, ಅವನಲ್ಲಿರೋ ರೌದ್ರತೆ, ಜ್ಞಾನ, ಭಕ್ತಿ, ಲೀಲೆ ಎಲ್ಲವನ್ನೂ ಗಾಯತ್ರಿ ಮಂತ್ರದ ಬೇರೆ ಬೇರೆ ಆಯಾಮಗಳ ಒಂದು ಪ್ರತಿಫಲನವಾಗಿ ನೋಡುತ್ತೆ. ಪರಶುರಾಮ ಗಾಯತ್ರಿಯಲ್ಲಿ ಅಡಗಿರುವ ಆ ದೈವಿ ತತ್ವಗಳನ್ನ ತನ್ನ ಜೀವನದ ಮೂಲಕ ಪ್ರಕಟಪಡಿಸಿದವನು ಅನ್ನೋದು ಗ್ರಂಥದ ನಿಲುವು. ಇದರ ಅಂತಿಮ ಉದ್ದೇಶ ಏನಪ್ಪಾ ಅಂದ್ರೆ, ಗಾಯತ್ರಿ ಜಪ ಮಾಡುವಾಗ ಸಾಧಕನ ಅನುಸಂಧಾನ ಅಥವಾ ಆ ಚಿಂತನಾಶೀಲ ತಿಳುವಳಿಕೆಯನ್ನ ಇನ್ನಷ್ಟು ಆಳವಾಗಿಸೋದು. ಕೇವಲ ಅಕ್ಷರಗಳನ್ನ ಉಚ್ಚರಿಸೋದಲ್ಲ, ಆ ಅಕ್ಷರಗಳಲ್ಲಿ ಅಡಗಿರೋ ದೈವಿ ಶಕ್ತಿಯ ಬೇರೆ ಬೇರೆ ರೂಪಗಳನ್ನ ಸ್ಮರಿಸಿಕೊಳ್ಳೋದು.
ಹೌದು ಹೌದು.
ಗ್ರಂಥವು ಪರಶುರಾಮನನ್ನ ನಾರಾಯಣಾಸ್ತ್ರ ಸ್ವರೂಪಿ ಅಂತಲೂ, ಪ್ರಮಾಣ ಅಂದ್ರೆ ಶಾಸ್ತ್ರಗಳಿಂದ ಸಿದ್ಧನಾದವನು ಅಂತಲೂ ನಿರೂಪಿಸುತ್ತೆ.
ಹಾಗಾದ್ರೆ ಈ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಮೂಲಕ ನಾವು ಕಂಡುಕೊಂಡಿದ್ದೇನು ಅಂದ್ರೆ, ಸಂಧ್ಯಾವಂದನೆ ಅನ್ನೋದು ಕೇವಲ ಒಂದು ನಿತ್ಯಕರ್ಮ ಅಲ್ಲ, ಅದೊಂದು ಆಳವಾದ ಆಧ್ಯಾತ್ಮಿಕ ಸಾಧನೆ.
ನಿಜ.
ಶುದ್ಧತೆ, ಏಕಾಗ್ರತೆ ಮತ್ತೆ ದೈವಿಕ ಸಂಪರ್ಕಕ್ಕೆ ಇದೊಂದು ದಾರಿ. ಮತ್ತು ಪರಶುರಾಮನಂತಹ ಒಂದು ಅವತಾರದ ಕಥೆಗಳು ಕೂಡ ಗಾಯತ್ರಿ ಮಂತ್ರದಂತಹ ಮೂಲಭೂತ ತತ್ವಗಳ ಜೊತೆ ಎಷ್ಟು ಗಾಢವಾಗಿ ಒಂದಕ್ಕೊಂದು ಹೆಣೆದುಕೊಂಡಿದೆ ಅನ್ನೋದನ್ನ ಈ ಗ್ರಂಥದ ವಿಶಿಷ್ಟ ದೃಷ್ಟಿಕೋನ ನಮ್ಗೆ ತೋರಿಸ್ಕೊಟ್ಟಿದೆ.
ಹೌದು.
ಹಾಗಾದ್ರೆ ಇದೆಲ್ಲದರ ಒಟ್ಟು ತಿರುಳು ಏನು ಅಂತ ಹೇಳ್ಬೋದು?
ಮುಖ್ಯವಾದ ಸಂದೇಶ ತುಂಬಾ ಸ್ಪಷ್ಟವಾಗಿದೆ ಅಂತ ನನಗನ್ಸುತ್ತೆ. ಧಾರ್ಮಿಕ ಆಚರಣೆಗಳು, ಅದು ಸಂಧ್ಯಾವಂದನೆಯಾಗಿರ್ಲಿ ಅಥವಾ ಬೇರೆ ಯಾವುದೇ ಆಗಿರ್ಲಿ, ಕೇವಲ ಯಾಂತ್ರಿಕವಾಗಿ ಮಾಡ್ರೆ ಪೂರ್ಣ ಫಲ ಕೊಡೋದಿಲ್ಲ. ಅವುಗಳಿಗೆ ನಿಜವಾದ ಶಕ್ತಿ ಬರೋದು ಶ್ರದ್ಧೆ ಅಂದ್ರೆ ನಂಬಿಕೆ, ವಿಶ್ವಾಸ, ಮತ್ತೆ ಜ್ಞಾನ ಅಂದ್ರೆ ಅವುಗಳ ಹಿಂದಿನ ಆಳವಾದ ಅರ್ಥದ ತಿಳುವಳಿಕೆ, ಅದೇ ಅಂತರಂಗ ಅಂತಾರಲ್ಲ, ಅದರಿಂದ.
ಸರಿ.
ಈ ಗಾಯತ್ರಿ ಸುಧಾಸೌರಭ ಗ್ರಂಥವು ಆ ಅಂತರಂಗವನ್ನ, ಆ ಆಳವಾದ ತಿಳುವಳಿಕೆಯನ್ನ ಸಾಧಿಸೋಕೆ ಒಂದು ಮಾರ್ಗದರ್ಶಕ, ಒಂದು ಆಪ್ತವಾಣಿ, ಅಂದ್ರೆ ನಂಬಲರ್ಹವಾದ ಪ್ರಾಮಾಣಿಕ ಮಾತು ಅಂತ ತನ್ನನ್ನ ತಾನೇ ಹೇಳ್ಕೊಳ್ಳತ್ತೆ. ಅನುಸಂಧಾನಪೂರ್ವಕವಾಗಿ ಅರ್ಥ ತಿಳಿದು ಮಾಡೋ ಕರ್ಮಗಳು ಮಾತ್ರ ಶ್ರೇಷ್ಠವಾದ ಫಲವನ್ನ ಕೊಡ್ತವೆ ಅನ್ನೋದೇ ಇದರ ಒಟ್ಟು ಸಾರ.
ಹೌದು, ಜ್ಞಾನಪೂರ್ವಕವಾದ ಆಚರಣೆಯೇ ಶ್ರೇಷ್ಠ. ಸರಿ, ಅಂತಿಮವಾಗಿ ನಮ್ಮ ಕೇಳುಗರು ಸ್ವಲ್ಪ ಚಿಂತನೆ ಮಾಡೋಕ್ಕೆ ಒಂದು ವಿಚಾರವನ್ನ ಬಿಟ್ಟು ಹೋಗೋಣವೇ?
ಖಂಡಿತ.
ಈ ಗ್ರಂಥ ದಶಾವತಾರಗಳನ್ನ ಗಾಯತ್ರಿ ಮಂತ್ರದ ಪದಗಳಿಗೆ, ಅಕ್ಷರಗಳಿಗೆ ಜೋಡಿಸಿದೆ. ಇದೊಂದು ನಿಜಕ್ಕೂ ಅಪೂರ್ವವಾದ ವ್ಯಾಖ್ಯಾನ.
ನಮ್ಮ ಧರ್ಮಗ್ರಂಥಗಳ ವಿಸ್ತಾರ, ದೈವತ್ವದ ಅನಂತ ಮುಖಗಳನ್ನು ಗಮನಿಸಿದ್ರೆ ನಾವು ಪ್ರತಿದಿನ ಮಾಡೋ ಸರಳ ಅಂತ ಕಾಣೋ ಆಚರಣೆಗಳಲ್ಲಿ, ಮಂತ್ರಗಳಲ್ಲಿ ಇನ್ನೂ ಎಷ್ಟೊಂದು ಅರ್ಥದ ಪದರಗಳು, ಎಷ್ಟೊಂದು ದೈವಿಕ ಸಂಪರ್ಕಗಳು ಅಡಗಿರ್ಬೋದು ಅಲ್ವಾ?
ಖಂಡಿತ ಇರಬಹುದು.
ಮತ್ತು ಶ್ರದ್ಧಾಪೂರ್ವಕವಾದ ಅನುಸಂಧಾನ, ಅಂದರೆ ಆಳವಾದ ಚಿಂತನೆ ಮತ್ತು ತಿಳುವಳಿಕೆಯ ಮೂಲಕ ಆ ಗುಪ್ತವಾದ ಅರ್ಥಗಳನ್ನ ಒಬ್ಬ ಸಾಧಕ ತಾನೇ ಹೇಗೆ ಸ್ವತಃ ಕಂಡುಹಿಡಿದು ಅನುಭವಿಸಬಹುದು. ಬಹುಶಃ ಇದು ನಮ್ಮ ಮುಂದಿನ ವೈಯಕ್ತಿಕ ಅನ್ವೇಷಣೆಗೆ ಒಂದು ಪ್ರೇರಣೆ ಆಗ್ಬೋದು ಅನ್ಸುತ್ತೆ.
ಹೌದು, ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ.